ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ನಿಮ್ಗೆಲ್ಲ ONPASSIVE ecosystem ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಆಫ್ಟರ್ ಲಾಂಗ್ ಟೈಮ್ ಮತ್ತೆ ನಿಮ್ಮ ಮುಂದೆ ಅಪ್ಡೇಟ್ಸ್ ವಿಡಿಯೋ ಮಾಹಿತಿ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಕಾರಣ ತುಂಬಾ ಸಿಂಪಲ್, ಕಂಪನಿ ಕಡೆಯಿಂದ ಅಷ್ಟು ಹೇಳ್ಕೊಳ್ಳುವಂತಹ ಬಿಗ್ ಅಪ್ಡೇಟ್ಸ್ ಮಾಹಿತಿ ಇರಲಿಲ್ಲ. ಅಂಡ್ ನಾನು ಈಗಾಗಲೇ ಹೇಳೋ ಹಾಗೆ ಕಂಪನಿಯಲ್ಲಿ ನಿಖರವಾದ ಮಾಹಿತಿ ಮತ್ತು ಆಶ್ ಅವರ ಹೇಳಿಕೆಗಳು ಜೊತೆಗೆ ಓ ಎಸ್ ನಲ್ಲಿ ಅಪ್ಡೇಟ್ಸ್ ಇದ್ರೆ ಮಾತ್ರ ನಾನು ಅಪ್ಡೇಟ್ಸ್ ಕೊಡ್ತೀನಿ, ನಿಖರವಾದ ಮಾಹಿತಿಗೆ ಮಾತ್ರ ಪ್ರತಿಕ್ರಿಯೆಯನ್ನ ಮಾಡ್ತೀನಿ ಅಂತ ನನ್ನ ಚಾನೆಲ್ ನಲ್ಲಿ ಹೇಳ್ಕೊಂಡಿದ್ದೀನಿ. ಚಾನೆಲ್ ನ ಬೆಳವಣಿಗೆಗೋಸ್ಕರ ಯಾವುದೇ ಕಾರಣಕ್ಕೂ ಇಲ್ಲ ಸಲ್ಲದ ಮಾಹಿತಿ ವಿಡಿಯೋ ಮಾಡೋದಿಲ್ಲ. ಸೊ ಅಂಡ್ ಕೆಲವರಿಗೆ ನಾನು ಧನ್ಯವಾದ ಕೂಡ ಹೇಳ್ತೀನಿ. ಕೆಲವು ಬಾರಿ ಅಪ್ಡೇಟ್ಸ್ ವಿಡಿಯೋ ಮಾಡಿ ಅಂತೂ ಯೂಟ್ಯೂಬ್ ವಾಟ್ಸಪ್ಗಳಲ್ಲಿ ಮೆಸೇಜ್ ಕೂಡ ಮಾಡಿದ್ದೀರಾ. ಸೊ ನನ್ನ ವಿಡಿಯೋಗೋಸ್ಕರ ವೇಟ್ ಮಾಡಿದ್ದಕ್ಕಾಗಿ ನಾನು ತುಂಬಾ ಆಭಾರಿಯಾಗಿದ್ದೇನೆ ಹಾಗೂ ಧನ್ಯವಾದಗಳನ್ನ ಹೇಳ್ತೀನಿ. ಇನ್ನು ಇದೀಗ ಮುಖ್ಯ ವಿಷಯದ ಕಡೆ ನೋಡೋದಾದ್ರೆ ಓ ಎಸ್ ನಲ್ಲಿ ಹಾಗೂ ONPASSIVE ನಲ್ಲಿರುವ ಲೀಡರ್ಸ್ ಗಳ ಹಲವಾರು ವಿಷಯಗಳು ಪಾಸಿಟಿವ್ ಎನರ್ಜಿ ಕೊಡ್ತಾ ಇದ್ದು, ಇದರಲ್ಲಿ ಫ್ಯಾಕ್ಟ್ ನ್ಯೂಸ್ ಏನಿದೆ, ಏನೆಲ್ಲ ಆಗ್ಬೇಕಾಗಿದೆ ಎನ್ನುವುದನ್ನ ಇಂದಿನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋ ತುಂಬಾ ಲೆಂತಿ ಅನ್ಸಿದ್ರೆ ಸ್ಕಿಪ್ ಮಾಡಿ, ವಿಷಯ ತುಂಬಾ ಮುಖ್ಯ ಅನ್ನೋರು ಪೂರ್ತಿಯಾಗಿ ವಿಡಿಯೋ ನೋಡಿ. ಸೊ ಸ್ನೇಹಿತರೆ, ಮೂರನೇ ತಾರೀಕಿಗೆ ಓ ಎಸ್ ನಲ್ಲಿ ಅಪ್ಡೇಟ್ ಅಪ್ಗ್ರೇಡ್ ಆದಾಗ ಅಲ್ಲಿ ನೀಡಿರುವ ಕೆಲವು ವೆಬಿನಾರ್ ಗಳನ್ನ ನೋಡಿದಾಗ ಟೋಟಲಿ ಡಿಸಪಾಯಿಂಟ್ಮೆಂಟ್ ಆಯ್ತು. ಕಾರಣ ಇಷ್ಟೇ, ಮತ್ತೆ ಎಲ್ಲರೂ ಬಯೋ ತರಾನೇ ಅದೇ ಮೋಟಿವೇಶನ್ ಮಾತುಗಳು, ಆತ್ಮಸ್ಥೈರ್ಯದ ಹೇಳಿಕೆಗಳು ಇವೆಲ್ಲ ಗಮನಿಸಿ ಮತ್ತೆ ಅದೇ ಡಿಸಪಾಯಿಂಟ್ಮೆಂಟ್ ಆಯ್ತು. ಸೊ ಇದಾದ್ಮೇಲೆ ಜೂನ್ ಹದಿಮೂರಕ್ಕೆ ಜಾನ್ ವೈಟ್ ಮತ್ತು ಬಿಲ್ ಮಸ್ಟ್ ಅವರು ಮೂಲಭೂತವಾಗಿ ಕೆಲವು ಹೇಳಿಕೆಗಳನ್ನ ನೀಡ್ತಾರೆ. ಅದೇನೆಂದ್ರೆ ONPASSIVE ನಲ್ಲಿ ದೊಡ್ಡ ಬದಲಾವಣೆಯ ಹಂತದಲ್ಲಿದೆ, ಅದು ಎಲ್ಲರನ್ನ ಆಶ್ಚರ್ಯಗೊಳಿಸಬಹುದು ಎಂದು. ಅದರ ಜೊತೆಗೆ ನಕಾರಾತ್ಮಕ ವ್ಯಕ್ತಿಗಳಿಂದ ದೂರವಿರುವಂತೆ ಕೂಡ ಕೇಳಿಕೊಂಡ್ರು. ಹಾಗೆಯೇ ಕ್ರಿಸ್ ಜಾನ್ ಮತ್ತು ತಮ್ಮದೇ ಅಕೌಂಟ್ಗಳಲ್ಲಿ ಲೈವ್ಗೆ ಬಂದು ಕಂಪನಿಯ ಆಗು ಹೋಗುಗಳ ಬಗೆಗೆ ಚರ್ಚೆ ಕೂಡ ಮಾಡಿದ್ರು. ಇವರಿಬ್ಬರ ಮಧ್ಯೆ ಜಾಯಿನ್ ಆಗಿ ಆಶ್ ಅವರು ಕೂಡ ಹ್ಯಾಪಿ ಜೂನ್ ವಿತ್ ಬ್ಲೆಸ್ಸಿಂಗ್ ಅಂತ ಕೂಡ ಹೇಳಿದ್ರು. ಇನ್ನು ಎಲ್ಲದಕ್ಕಿಂತ ಮುಖ್ಯವಾಗಿ ವೈವಾಹಿಕ ಉದ್ದೇಶಗಳಿಗಾಗಿ ಕೆ ವೈ ಸಿ ಮಾಡಬೇಕು, ಜೊತೆಗೆ ಆಧಾರ್ ಮತ್ತು ಬ್ಯಾಂಕ್ ಖಾತೆಯಲ್ಲಿ ನಿಮ್ಮದೇ ಹೆಸರು ಇರಬೇಕು, ಒಂದೇ ರೀತಿಯಾಗಿ ಇರಬೇಕು ಅಂತ ಕೂಡ ಹೇಳಿದ್ರು. ಇನ್ನು ಉತ್ತಮ ಸೇವೆಗಳಿಗಾಗಿ ಎಚ್ ಡಿ ಎಫ್ ಸಿ ಅಥವಾ I C I C I bank ಖಾತೆ ಹೊಂದಿದ್ದರೆ ಒಳ್ಳೆಯದು ಎಂದು ಹಲವು ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಹರಿದಾಡಿತ್ತು. ಬಟ್ ಇದು ಇನ್ನೂ ನಿಖರವಾದ ಮಾಹಿತಿ ಸಿಗದೇ ಇರೋ ಕಾರಣ ಓ ಎಸ್ ಬ್ಯಾಕ್ ಆಫೀಸ್ ಅಥವಾ ಆಶ್ ಅವರ ನಿಖರವಾದ ಮಾಹಿತಿಗಾಗಿ ವೇಟ್ ಮಾಡಲೇಬೇಕಾಗುತ್ತೆ. ಸೊ ಇದಾದ ಬಳಿಕ ONPASSIVE ಮರುಪ್ರಾರಂಭ ಮತ್ತು ಹೊಸ ದಿಕ್ಕಿನ ಬಗ್ಗೆ ಕೆಲವು ವಿಷಯಗಳನ್ನು ಕೂಡ ಬಹಿರಂಗಪಡಿಸಿತು. ಸೊ ಹೊಸ ಬ್ರ್ಯಾಂಡಿಂಗ್ ಮತ್ತು ಮುಂದಿನ ಹಂತಕ್ಕೆ ಮರು ಪ್ರಾರಂಭ ಎಂಬ ಹಲವು ಮಾಹಿತಿಗಳು ಕೂಡ ಬಂದಿದ್ವು. ಇದೇ ರೀತಿ ಹಲವಾರು ಹೊಸ ರೀತಿಯಲ್ಲಿ ಕಂಪನಿ ಬದಲಾಗಿದೆ ಅಂತೆಲ್ಲ ONPASSIVE ನ ಮುಖ್ಯ ಲೀಡರ್ಸ್ ಗಳು ಕೂಡ ಮಾತನಾಡಿದ್ರು. ಇನ್ನು ಬಹುಮುಖ್ಯವಾದ ಮಾಹಿತಿಯೊಂದು ಹೊರಬೀಳುತ್ತಾ, ಅದುವೇ ಜೂನ್ ತಿಂಗಳಲ್ಲಿ ಇಪ್ಪತ್ನಾಲ್ಕನೇ ತಾರೀಕಿಗೆ ಓ ಎಸ್ ಲಾಂಚ್ ಆಗುತ್ತೆ ಅಂತೆಲ್ಲ ಕೆಲವು ಸುದ್ದಿಗಳು ಕೂಡ ಬಂದಿತ್ತು. ಆದರೆ ಡೇಟ್ ಅನೌನ್ಸ್ಮೆಂಟ್ ರೀತಿಯಲ್ಲಿ ಯಾವುದೇ ಬದಲಾವಣೆ ಆಗಲಿಲ್ಲ. ಬದಲಿಗೆ ಓ ಎಸ್ ಬ್ಯಾಕ್ ಆಫೀಸ್ ನಲ್ಲಿ ನ್ಯೂ ಅಪ್ಡೇಟ್ಸ್ ಬರುತ್ತೆ. ಸೊ ಇದಾದ ಬಳಿಕ ಎರಡು ದಿನಗಳ ಬಳಿಕ ಓ ವ್ಯಾಲೆಟ್, ಓ ಕನೆಕ್ಟ್ ಸ್ಯಾಲರಿಗಳ ಬಗೆಗೆ ಸೂಕ್ಷ್ಮವಾದ ಚರ್ಚೆಗಳನ್ನ ಸ್ಥಾಪಕರು ಮಾಡಿಕೊಂಡಿದ್ದಾರೆ. ಚಿಕ್ಕದಾಗಿ ಹೇಳೋದಾದ್ರೆ ಓ ವ್ಯಾಲೆಟ್ ಚಾಲ್ತಿಗೆ ಬಂದಾಗ ಆಕ್ಟಿವಿಟಿ ಮತ್ತು ರೆಫರಲ್ ಅಥವಾ ಅಕೌಂಟ್ ರಿಜಿಸ್ಟ್ರೇಷನ್ ಆಧಾರದ ಮೇರೆಗೆ ಬಿಡುಗಡೆ ಮಾಡ್ತಾರೆ ಅಂತ ಕೂಡ ಎಲ್ಲ ಮಾತನಾಡ್ಕೊಂಡಿದ್ರು. ಕಂಪನಿಯಲ್ಲಿ ಹಣದ ವಿಚಾರದ ಬಗೆಗೆ ಹಲವು ಸಂಗತಿಗಳನ್ನ ಶೇರ್ ಮಾಡಿಕೊಂಡಿರುವ ಸ್ಥಾಪಕರು ಹಣ ಯಾವಾಗ ಬರುತ್ತೆ, ಹೇಗೆ ಬರುತ್ತೆ, ಎಷ್ಟು ಬರುತ್ತೆ ಅಂತ ಸಂಕ್ಷಿಪ್ತವಾಗಿ ಕೂಡ ಹೇಳಿದ್ದಾರೆ. ಆದ್ರೆ ಎಷ್ಟು ಎಂಬುದು ಇನ್ನೂ ಕೂಡ ನಿಖರವಾಗಿ ಎಲ್ಲಿಯೂ ಕೂಡ ಬಹಿರಂಗ ಪಡಿಸಿಲ್ಲ. ಸೊ ಇದಿಷ್ಟು ಎಲ್ಲವೂ ಜೂನ್ ತಿಂಗಳಲ್ಲಿ ಆಗಿ ಹೋಗಿರುವಂತಹ ಹೈಲೈಟ್ಸ್ ಆಗಿದೆ. ಇದೀಗ ಸ್ನೇಹಿತರೆ, ಯಾರು ಕೂಡ ಕನ್ಫ್ಯೂಸ್ ಆಗಬೇಡಿ. ಇಷ್ಟು ದಿನ ನೀವೆಲ್ಲ ಓ ಎಸ್ ಅಪ್ಡೇಟ್ ಅಂತ ಕರಿತಿದ್ವಿ, ಇನ್ನು ಮುಂದೆ ಅದನ್ನ ಓ ನ್ಯೂಸ್ ಅಂತ ನಾಮಕರಣ ಮಾಡಲಾಗಿದೆ. ಹೌದು, ಇತ್ತೀಚಿನ ಓ ಎಸ್ ನಲ್ಲಿ ಓ ನ್ಯೂಸ್ ಅಂತ ಹೆಚ್ಚಿನ ಮಾಹಿತಿಗಳನ್ನ ನೀಡಿದ್ದಾರೆ. ಸೊ ಮಾಹಿತಿಗಳನ್ನ ನೀಡಿದ್ದಾರೆ. ಹಾಗಾದ್ರೆ ಇತ್ತೀಚೆಗೆ ಬಂದ ಓ ನ್ಯೂಸ್ ಫಸ್ಟ್ ನಲ್ಲಿ ಏನು ಅಪ್ಡೇಟ್ಸ್ ನೀಡಿದ್ದಾರೆ ಅಂತ ನೋಡೋದಾದ್ರೆ, ಸೊ ಇಲ್ಲಿ ನೀವು ಗಮನಿಸಬಹುದು, ಜುಲೈ ನಾಲ್ಕನೇ ತಾರೀಕಿಗೆ ಓ ನ್ಯೂಸ್ ಫಸ್ಟ್ ನಲ್ಲಿ ಹೊಸದೊಂದು ಹೊಳೆಯುವಿಕೆ. ಇಲ್ಲಿ ನಾವು ಯು ಎಸ್ ಎ ನಲ್ಲಿ ನಮ್ಮ ಜುಲೈ ನಾಲ್ಕನೇ ಸ್ವಾತಂತ್ರ್ಯ ದಿನದ ಅರ್ಥವನ್ನ ಪ್ರತಿಬಿಂಬಿಸುತ್ತಿರುವಾಗ ದಿಟ್ಟ ದಾರ್ಶನಿಕರು ಅನ್ಯಾಯದ ವಿರುದ್ಧ ಎದ್ದು ನಿಂತು ಹೊಸ ಆರಂಭದ ಜ್ವಾಲೆಯನ್ನ ಬೆಳಗಿಸಿದ ಸಮಯ. ಸೊ ಕಷ್ಟಕರವಾದ ಸವಾಲುಗಳಿಂದಲೇ ದೊಡ್ಡ ಮತ್ತು ಅದ್ಭುತವಾದ ವಿಷಯಗಳನ್ನ ಉದ್ಭವಿಸಬಹುದು ಎಂದು ನಾವೆಲ್ಲರೂ ನೆನಪಿಸಿಕೊಳ್ಳೋಣ. ಸೊ ಅದೇ ಉತ್ಸಾಹದಲ್ಲಿ ನಾವು ನಿಮಗೆ ತಿಳಿಸಲು ಇದನ್ನ ಬಯಸುತ್ತೇವೆ. ಹೊಸ ಮತ್ತು ರೋಮಾಂಚನಕಾರಿ ಏನೋ ಕೆಲಸದಲ್ಲಿದೆ. ನಾವು ಇನ್ನು ಪೂರ್ಣ ವಿವರಗಳನ್ನ ಹಂಚಿಕೊಳ್ಳಲು ಸಾಧ್ಯವಾಗದಿದ್ದರೂ ಮುಂದಿನ ದಿನಗಳಲ್ಲಿ ನಾವು ನಿಮಗೆ ನವೀಕರಣಗಳನ್ನ ತರುತ್ತೇವೆ. ಮತ್ತೆ ಅದನ್ನ ನೀವು ನೋಡ್ತೀರಾ, ನೀವು ನೋಡಲು ಅದನ್ನ ಬಯಸ್ತೀರಿ ಎಂದು ನಮಗೆ ವಿಶ್ವಾಸವಿದೆ. ಸೊ ಇತ್ತೀಚೆಗೆ ಮಾಹಿತಿಗಾಗಿ ಓ ನ್ಯೂಸ್ ನಲ್ಲಿ ಮತ್ತೆ ಪರಿಶೀಲಿಸುತ್ತೀರಿ ಅಂತ ಓ ನ್ಯೂಸ್ ಫಸ್ಟ್ ನಲ್ಲಿ ಹೇಳಿದ್ದಾರೆ. ಜೊತೆಗೆ ಕೊನೆಗೆ ಕತೆ ಇನ್ನೂ ಮುಗ್ದಿಲ್ಲ, ವಾಸ್ತವವಾಗಿ ಇದು ಕೇವಲ ಪ್ರಾರಂಭವಾಗಿದೆ ಅಂತ ಕೂಡ ಹೇಳಿದ್ದಾರೆ. ಸೊ ಸ್ನೇಹಿತರೆ, ಓ ನ್ಯೂಸ್ ಫಸ್ಟ್ ನಲ್ಲಿ ನಾವು ಗಮನಿಸಿದಾದ್ರೆ ಹೊಸ ರೋಮಾಂಚನಕಾರಿ ಏನೋ ಕೆಲಸದಲ್ಲಿದೆ, ಅಂದ್ರೆ ಕಂಪನಿ ಏನೋ ಕೆಲಸದಲ್ಲಿ ನಿರ್ವತೆಯಾಗಿದೆ ಅಂತ ಹೇಳ್ಬೋದು. ನಾವು ಇನ್ನಷ್ಟು ವಿವರಗಳನ್ನ ಹಂಚಿಕೊಳ್ಳಲು ಸಾಧ್ಯವಾಗದಿದ್ರೂ ಮುಂದಿನ ದಿನಗಳಲ್ಲಿ ನಾವು ನಿಮಗೆ ನವೀಕರಣಗಳನ್ನ ತರುತ್ತೇವೆ ಅಂತ ನೋಡುತ್ತೀರಿ ಅಂತ ಹೇಳಿದ್ದಾರೆ.
ಹೌದು, ಖಂಡಿತವಾಗಿ ಎಲ್ಲವನ್ನ ಒಂದೇ ರೀತಿಯಾಗಿ ಒಂದೇ ಕ್ಷಣದಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಅದನ್ನ ನವೀಕರಣದೊಂದಿಗೆ ನೀವು ನೋಡುತ್ತೀರಾ ಅಂತ ಓ ನ್ಯೂಸ್ ಫಸ್ಟ್ ನಲ್ಲಿ ಇದನ್ನ ಹೇಳಿದ್ದಾರೆ. ಸೊ ಓ ನ್ಯೂಸ್ ಫಸ್ಟ್ ನಲ್ಲಿ ನೀಡಿದ ಅಪ್ಡೇಟ್ಸ್ ಹಾಗೆ ಜುಲೈ ಎಂಟಕ್ಕೆ ಓ ನ್ಯೂಸ್ ಟೂ ಅಪ್ಡೇಟ್ಸ್ ನಲ್ಲಿ ಕೂಡ ಓ ಎಸ್ ನಲ್ಲಿ ಅಪ್ಡೇಟ್ ನೀಡಿದ್ದಾರೆ. ಸೊ ಏನಿದೆ ಅಂತ ನೋಡೋದಾದ್ರೆ, ಬಲಿಷ್ಠ ಭವಿಷ್ಯಕ್ಕಾಗಿ ಸಮರುವಿಕೆ, ಪಾರದರ್ಶಕತೆ ಕೇವಲ ಒಂದು ತತ್ವವಲ್ಲ, ಅದು ಒಂದು ಭರವಸೆ. ಮತ್ತು ನಾವು ಮುಂದುವರಿಯುತ್ತಿದ್ದಂತೆ ಆ ಭರವಸೆಯನ್ನ ಸ್ಪಷ್ಟತೆ ಮತ್ತು ಸಮಗ್ರತೆಯಿಂದ ಗೌರವಿಸುವುದು ಎಂದಿಗಿಂತಲೂ ಹೆಚ್ಚು ಮುಖ್ಯವಾಗಿದೆ. ಸೊ ಪ್ರತಿಯೊಂದು ಬಲಿಷ್ಠ ಮರಕ್ಕೂ ಕೆಲವೊಮ್ಮೆ ಎಚ್ಚರಿಕೆಯಿಂದ ಸಮರುವಿಕೆಯನ್ನ ಮಾಡಲೇಬೇಕಾಗುತ್ತದೆ. ಸೊ ಹಿನ್ನಡೆಯಾಗಿ ಅಥವಾ ಏನಾದರೂ ನಕಾರಾತ್ಮಕವಾಗಿ ಅಲ್ಲ, ಆದರೆ ನಿರಂತರ ಆರೋಗ್ಯಕರ ಬೆಳವಣಿಗೆಯ ಪ್ರಮುಖ ಭಾಗವಾಗಿ. ಸೊ ಆ ಉತ್ಸಾಹದಲ್ಲಿ ನಾವು ಇತ್ತೀಚೆಗೆ ಕಂಪನಿಯ ಮಾಜಿ ಸಾರ್ವಜನಿಕ ಪ್ರತಿನಿಧಿಯೊಂದಿಗೆ ಬೇರೆಯಾಗಲು ಆಯ್ಕೆ ಮಾಡಿಕೊಂಡಿದ್ದೇವೆ. ಸೊ ನಮ್ಮ ಮೌಲ್ಯಗಳಿಗೆ ಹೊಂದಿಕೆಯಾಗದ ನಡವಳಿಕೆಯ ಬಗ್ಗೆ ಹೊಸ ರೀತಿ, ಹೊಸ ಮಾಹಿತಿ ಬೆಳಕಿಗೆ ಬಂದಿರುವುದರಿಂದ ಸೊ ಈ ನಿರ್ಧಾರವು ಸಮಗ್ರತೆ ಮತ್ತು ದೀರ್ಘಕಾಲೀನ ಯಶಸ್ವಿಗೆ ನಮ್ಮ ಅಚಲ ಬದ್ಧತೆಯನ್ನ ಪ್ರತಿಬಿಂಬಿಸುತ್ತಿದೆ. ಸೊ ಪಾರದರ್ಶಕವಾಗಿರಲು ನಮ್ಮ ನಿರಂತರ ಬದ್ಧತೆಯ ಭಾಗವಾಗಿ ನಾವು ಇದನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇವೆ. ಸೊ ಮತ್ತು ನಿಮ್ಮ ನಂಬಿಕೆ ಮತ್ತು ಉತ್ಸಾಹಕ್ಕೆ ಯೋಗ್ಯವಾದದನ್ನ ನಿರ್ಮಿಸಲು. ಸೊ ಮುಂದಿನ ಹಾದಿ ತುಂಬಾನೇ ಸ್ಪಷ್ಟವಾಗಿದೆ, ಬೇರುಗಳು ಬಲವಾಗಿದೆ ಮತ್ತು ಭವಿಷ್ಯವು ಅರಳಲು ಪ್ರಾರಂಭಿಸುತ್ತಿದೆ. ಸೊ ಶೀಘ್ರದಲ್ಲೇ ಬರಲಿರುವ ಹೆಚ್ಚಿನ ನವೀಕರಣಗಳಿಗಾಗಿ ಓ ನ್ಯೂಸ್ಗೆ ಟ್ಯೂನ್ ಆಗಿರಿ ಅಂತ ಕೂಡ ಈ ಓ ನ್ಯೂಸ್ ಟೂ ನಲ್ಲಿ ಅಪ್ಡೇಟ್ಸ್ ಅನ್ನ ನೀಡಿದ್ದಾರೆ. ಸೊ ತುಂಬಾನೇ ಸಿಂಪಲ್ ಆಗಿರ್ಬೋದು ಮಾಹಿತಿ, ಬಟ್ ಇದರಲ್ಲಿ ತುಂಬಾನೇ ನಂಬಿಕೆಯ ಮಾತುಗಳು ಅಂತ ಹೇಳ್ಬೋದು. ಪಾರದರ್ಶಕತೆ ಕೇವಲ ಒಂದು ತತ್ವವಲ್ಲ, ಒಂದು ಭರವಸೆ. ಸೊ ಒಂದು ಕಂಪನಿಯಾಗಿ ನಾವು ಕೆಲಸ ಮಾಡ್ತಾ ಇರುವಾಗ, ಒಂದು ಕಂಪನಿ ಬೆಳೆಯೋ ಮೂಮೆಂಟ್ ಅಲ್ಲಿ ಇದ್ದಾಗ, ಸೊ ಕಂಪನಿ ನಮ್ಗೆ ಬೇಕಾಗಿರೋದು ತತ್ವದಿಂದ ಬೆಳವಣಿಗೆ ಆಗೋದಕ್ಕೆ ಸಾಧ್ಯವಿಲ್ಲ. ಸೊ ಒಂದು ಕಂಪನಿ ಬೆಳಿಬೇಕು ಅಂತಂದ್ರೆ ಒಂದು ಭರವಸೆ ಇರಬೇಕು. ಸೊ ಆ ಭರವಸೆ ನಿಮ್ಮೊಂದಿಗೆ ನಾ ನಿಮ್ಮಲ್ಲಿ ಆ ಆ ಭರವಸೆ ಇದ್ದಾಗ ಸೊ ನಾವು ಅದನ್ನ ಮತ್ತಷ್ಟು ಬಲಿಷ್ಠವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತದೆ. ಪ್ರತಿಯೊಂದು ಬಲಿಷ್ಠ ಮರಕ್ಕೂ ಕೆಲವೊಮ್ಮೆ ಎಚ್ಚರಿಕೆಯಿಂದ ಸಮರುವಿಕೆಯನ್ನ ಮಾಡಲೇಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಖಂಡಿತ ಎಷ್ಟೇ ದೊಡ್ಡ ಮರವಾದ್ರೂ ಬಂದಿರುವಂತ ಬಿರುಗಾಳಿಗೆ ಮರ ಕೆಲವೊಮ್ಮೆ ನಲುಗಿ ಹೋಗುವಂತ ಸಿಚುವೇಶನ್ ಬಂದೇ ಬರುತ್ತೆ. ಸೊ ಅದೇ ರೀತಿ ಎಷ್ಟೇ ದೊಡ್ಡ ಕಂಪನಿ ಆದ್ರೂ ಕೂಡ ಕೆಲವೊಮ್ಮೆ ನಕಾರಾತ್ಮಕವಾಗಿರುವಂತಹ ಸುದ್ದಿಗಳಾಗಿರ್ಬೋದು, ನಕಾರಾತ್ಮಕವಾಗಿರುವಂತಹ ಜನಗಳಿಂದ ಆಗಿರ್ಬೋದು, ಸೊ ನಂಬಿಕೆ ಇರುವಂತಹ ವ್ಯಕ್ತಿಗಳಲ್ಲಿ ಅಪನಂಬಿಕೆಯನ್ನ ಹುಟ್ಟಿಸಿದಾಗ ಆಗಿರುವಂತಹ ಅಲ್ಲಿರುವಂತಹ ಗೊಂದಲಮಯವಾಗಿರುವಂತಹ ಸುದ್ದಿಗಳಿಂದಾಗಿ ಮತ್ತೆ ಡೌನ್ ಆಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ಅದನ್ನೇ ಇಲ್ಲಿ ಕೆಲವೊಮ್ಮೆ ಹೇಳಿದ್ದಾರೆ, ಎಷ್ಟೇ ಬಲಿಷ್ಠ ಮರವಿದ್ರೂ ಕೂಡ ಕೆಲವೊಮ್ಮೆ ಅದು ಸಮರವಾಗಿ ನಿಲ್ಬೇಕಾಗುತ್ತೆ, ಸಮರನ್ನ ಎದುರಿಸಬೇಕಾಗುತ್ತೆ ಅಂತ. ಸೊ ಅದೇ ರೀತಿಯಾಗಿ ಈ ಕಂಪನಿ ಕೂಡ ಕೆಲವು ಸಮಸ್ಯೆಗಳನ್ನ ಎದುರಿಸಿದೆ. ಸೊ ಸಮಸ್ಯೆಗಳನ್ನ ಎದುರಿಸಿ ಇದೀಗ ತುಂಬಾ ಫಾಸ್ಟ್ ಅಂಡ್ ತುಂಬಾ ಅಗ್ರೆಸಿವ್ ಆಗಿದೆ ಅಂಡ್ ಪಾಸಿಟಿವ್ ಆಗಿ ಕೆಲವು ಮಾಹಿತಿಗಳನ್ನ ಹೇಳ್ತಾ ಇದ್ದಾರೆ. ಅಂಡ್ ಓ ಎಸ್ ಅಲ್ಲಿ ಇನ್ನೂ ಬದಲಾವಣೆಗಳು ಬರಬಹುದು ನನ್ನ ಪ್ರಕಾರ. ಅಂಡ್ ಮುಂದಿನ ಕೆಲವು ಅಪ್ಡೇಟ್ಸ್ಗಳಲ್ಲಿ ಅಥವಾ ಅವರೇ ಹೇಳಿರೋ ಹಾಗೆ ಶೀಘ್ರದಲ್ಲೇ ಬರಲಿರುವ ಹೆಚ್ಚಿನ ನವೀಕರಣಗಳಿಗಾಗಿ ಓ ನ್ಯೂಸ್ಗೆ ಟ್ಯೂನ್ ಆಗಿರಿ. ಸೊ ಅಪ್ಡೇಟ್ಸ್ನ ಬರಬೇಕು ಅಂತಂದ್ರೆ, ಅಪ್ಡೇಟ್ಸ್ನ ನಂಬಬೇಕು ಅಂತಂದ್ರೆ ಕಂಪ್ನಿ ಬಗ್ಗೆ ಹೊರಗಡೆ ನಕಾರಾತ್ಮಕ ಸುದ್ದಿಗಳೊಂದಿಗೆ ನೀವು ಯಾವುದೇ ಕಾರಣಕ್ಕೂ ತಲೆ ಕೊಡಬೇಡಿ. ಸೊ ಇದಿಷ್ಟು ಒಂದು ಕಡೆಯ ಮಾಹಿತಿ. ಆದ್ರೆ ಮತ್ತೊಂದು ಕಡೆ ರೆಡ್ ಫರ್ನ್ ಅವರು ಒಂದು ಕಡೆಯ ಕೆಲವು ಸಂದೇಶಗಳನ್ನ ಈ ರೀತಿಯಂತೆ ಓ ಎಸ್ ನಲ್ಲಿ ವಂಚನೆ ಇಲ್ಲ, ಸೊ ಮಧ್ಯವರ್ತಿಗಳಲ್ಲಿ ಪ್ರತಿಯೊಂದು ವಹಿವಾಟಿನಲ್ಲಿ ಸತ್ಯ ಸ್ಪಷ್ಟತವಾಗಿದೆ, ಹಾಗೆ ವಂಚನೆ ಕೂಡ ಇಲ್ಲ, ವಿಳಂಬ ಕೂಡ ಇಲ್ಲ, ಗ್ರಾಹಕರನ್ನ ನೇರವಾಗಿ ತಲುಪುವ ನ್ಯಾಯಯುತವಾದ ವ್ಯವಸ್ಥೆ ಇದಾಗಿದೆ ಅಂತೆಲ್ಲ ಮಾಹಿತಿಯನ್ನ ನೀಡಿದ್ದಾರೆ. ಸೊ ಇದಿಷ್ಟು ಇಲ್ಲಿಯವರೆಗೂ ಬಂದಿರುವ ಪ್ರತಿ ಇಂಚಿಂಚು ಮಾಹಿತಿಗಳು. ಹೊರಭಾಗದಲ್ಲಿ ಏನು ಬದಲಾಗದಿದ್ದರೂ ಕಂಪನಿಯ ಒಳಭಾಗದಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇದೆ. ಲೀಡರ್ಸ್ಗಳ ಕೆಲವು ಮಾತುಗಳು ಟ್ರಸ್ಟ್ ಮತ್ತು ಭರವಸೆ ನೀಡಿದ್ದು ಕಂಪನಿಯ ಓ ಎಸ್ ಲಾಂಚ್ ಟು ಆಗುತ್ತೆ ಅನ್ನೋ ನಂಬಿಕೆ ಕೂಡ ಕೊಡ್ತಾ ಇದೆ. ಸೊ ಇಷ್ಟೆಲ್ಲ ಹೇಳಿದ್ಮೇಲೂ ನೀವು ಮತ್ತೆ ದುಡ್ಡು ಯಾವಾಗ ಬರುತ್ತೆ ಅಂತ ಕೇಳಿದ್ರೆ ನನ್ನ ಹತ್ರ ಉತ್ತರ ಇಲ್ಲ. Only wait for next O news ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿದ ಎಲ್ಲರಿಗೂ VIBHINNA RAAGA channel ಕಡೆಯಿಂದ ತುಂಬಾ ಧನ್ಯವಾದ ಹೇಳ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ONPASSIVE ಮಾಹಿತಿ ಇಷ್ಟ ಆದಲ್ಲಿ ಅಥವಾ ಮಾಹಿತಿ ಬೇಕಾದವರು ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಲಿಂಕ್ ಅನ್ನ ಹಾಕಿರ್ತೀನಿ. ಇಂಟ್ರೆಸ್ಟ್ ಇರೋರು ಜಾಯಿನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.